ನೀರಿಲ್ಲದೆ ಕಂಗಾಲಾಗಿದ್ದಾರೆ ರಾಜ್ಯ ರಾಜಧಾನಿ ಸಿಲಿಕಾನ್ ಸಿಟಿಯ ಮಂದಿ. ಮಾಗಡಿ ರಸ್ತೆಯ ಫಸ್ಟ್ ಕ್ರಾಸ್ನಲ್ಲಿ ನೀರಿಗಾಗಿ ಪರದಾಟ. ಕಳೆದ ಇಪ್ಪತ್ತು ದಿನಗಳಿಂದ ನೀರಿಲ್ಲದೆ ಜನ ಗೋಳಾಡ್ತಾ ಇದ್ದಾರೆ. ಟ್ಯಾಂಕರ್ ನೀರು ಬೇಕು ಅಂತಂದ್ರೆ ಐದು ದಿನ ಮೊದಲೇ ಬುಕ್ಕಿಂಗ್ ಮಾಡಬೇಕಾಗಿದೆ. ನೀರಿಗಾಗಿ ಹಲವು ಬಾರಿ ಮನವಿ ಮಾಡಿ ಮಾಡಿ ಸುಸ್ತಾಗಿದ್ದಾರೆ ಇಲ್ಲಿನ ಜನ. ನಮ್ಮ ಏರಿಯಾಗೆ ನೀರು ಕೊಡಿಸಿ ಅಂತ ಜನ ಆಗ್ರಹಿಸ್ತಾ ಇದ್ದಾರೆ. ಪ್ರತಿ ದಿನ ನೀರಿಗಾಗಿ ಜನರ ಕಾಯುವಿಕೆ ಆಗಿದೆ. ದೃಶ್ಯಗಳಲ್ಲೂ ನೋಡ್ತಾ ಇದ್ದೀವಿ ಅಲ್ಲಿನ ಪರಿಸ್ಥಿತಿ ಹೇಗಿದೆ ಅನ್ನೋದನ್ನ. ನೀರು ಯಾವಾಗ ಬರುತ್ತೆ ಅಂತ ಕಾದು ಕುಳಿತಿದ್ದಾರೆ ಜನ. ಬೆಂಗಳೂರಿನ ಮಾಗಡಿ ರಸ್ತೆಯಲ್ಲಿ ನೀರಿಗಾಗಿ ಭಾರಿ ಪರದಾಟ. ಇಪ್ಪತ್ತು ದಿನ ಆಯ್ತು ಈ ರೀತಿ ಜನ ಗೋಳಾಡ್ತಾ. suvarna News ಅಲ್ಲಿನ ಗ್ರೌಂಡ್ ರಿಪೋರ್ಟ್ ನೀಡ್ತಾ ಇದೆ.
ಸದ್ಯ ನಾನು ಬೆಂಗಳೂರಿನ ಮಾಗಡಿ ಫಸ್ಟ್ ಕ್ರಾಸ್ ನಲ್ಲಿ ಇದ್ದೀನಿ. ಇಲ್ಲಿ ನೋಡಬಹುದು ಯಾವ ರೀತಿಯಾದಂತಹ ಒಂದು ನೀರಿಗಾಗಿ ಇಲ್ಲಿ ರಸ್ತೆ ಮಧ್ಯದಲ್ಲಿ ಪ್ರತಿಭಟನೆ ನಡೀತಾ ಇದೆ ಅನ್ನೋದನ್ನ ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಇಲ್ಲಿ ನೋಡಬಹುದು ಸಾಕಷ್ಟು ಸಂಖ್ಯೆ ಸಂಖ್ಯೆಯಲ್ಲಿ ಜನರು ಇಲ್ಲಿ ನೀರಿಗಾಗಿ ಒಂದು ಪರದಾಟವನ್ನ ಮಾಡ್ತಾ ಇದ್ದಾರೆ. ಕಳೆದ ಒಂದು ತಿಂಗಳಿಂದ ಇಲ್ಲಿ ನಮ್ಗೆ ನೀರು ಸಿಗ್ತಾ ಇಲ್ಲ. ಎಷ್ಟೇ ನಾವು ಅಧಿಕಾರಿಗಳಿಗೆ ನಾವು ಒಂದು ಮನವಿ ಕೊಟ್ಟರು ಕೂಡ ನಮ್ಗೆ ಯಾವುದೇ ರೀತಿಯಾದ ಸ್ಪಂದನೆ ಬರ್ತಾ ಇಲ್ಲ. ಯಾಕಂತಂದ್ರೆ ಎಷ್ಟೋ ನಗರಗಳು ನಮ್ಮ ಏರಿಯಾದಲ್ಲಿ ಒಂದು ಟ್ಯಾಂಕ್ಗಳಿದೆ, ಅದಕ್ಕೂ ಕೂಡ ಒಂದು ತುಂಬಿಸೋ ಕೆಲಸ ಮಾಡ್ತಾ ಇಲ್ಲ. ಸೊ ಇವತ್ತು ನಾವು ಟ್ಯಾಂಕರ್ಗಳಿಗೂ ಕೂಡ ಒಂದು ಫೋನ್ ಮಾಡಿದ್ವಿ, ಒಂದು ಐದು ದಿನಗಳ ನಂತರ ನಾವು ಬರ್ತೀವಿ ಅನ್ನೋ ಮಾತುಗಳನ್ನ ಇಲ್ಲಿ ಹೇಳ್ತಾರೆ. ಸೊ ಇಲ್ಲಿ ಯಾವುದೇ ರೀತಿಯಾದಂತಹ ಇಲ್ಲಿ ಏರಿಯಾ ಜನರಿಗೆ ನೀರು ಸಿಗ್ತಾ ಇಲ್ಲ ಅನ್ನೋ ಮಾತುಗಳು ಇಲ್ಲಿ ಕೂಡ ಸಾರ್ವಜನಿಕರು ಹೇಳ್ತಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋ ಪ್ರಯತ್ನ ಮಾಡ್ತೀನಿ, ಏನ್ ಸಮಸ್ಯೆ ಆಗ್ತಾ ಇದೆ ಅಂತ ಕೇಳೋ ಪ್ರಯತ್ನ ಮಾಡ್ತೀನಿ.
ಇಲ್ಲಿ ಇಪ್ಪತ್ತು ದಿವಸದಿಂದ ನೀರಿಲ್ಲ ನಮ್ಗೆ, ಅಡಿಗೆ ಮಾಡಕ್ ನೀರಿಲ್ಲ, ಬಟ್ಟೆ ಒಗೆಯಕ್ ನೀರಿಲ್ಲ, ನೀರೇ ಬರ್ತಾ ಇಲ್ಲ. ಅದು ಬಿಟ್ರೆ ಒಂದ್ ಐದ್ ನಿಮಿಷದಲ್ಲಿ ಬಿಡ್ತಾರೆ, ಬಹಳ ಸಣ್ಣಕ್ ಬಿಡ್ತಾರೆ. ಅದು ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಒಂದು ಬಕೆಟ್ ತುಂಬಿದ್ರೆ ತಿರ್ಗಾ ಸ್ಟಾಪ್ ಆಗತ್ತೆ. ನಾವ್ ಯಾರಾದ್ರೂ ಅಧಿಕಾರಿಗಳನ್ನ ಸಂಧಿಸಕ್ ಹೋದ್ರೆ ಅವ್ರು ಯಾರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಬರ್ತೀವಿ ಹೋಗಿ ಕಳಿಸ್ತೀವಿ ಹೋಗಿ ಅಂತಾರೆ, ಯಾರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ನಾವು ಬಟ್ಟೆಗಳನ್ನ ಒಗೆಯಕ್ಕೆ ಬೇರೆ ಏರಿಯಾಗೆ ನಮ್ ನೆಂಟರ ಮನೆಗೆ ತಗೊಂಡ್ ಹೋಗ್ತಾ ಇದ್ದೀವಿ ಬಟ್ಟೆ ಒಗೆಯಕ್ಕೆ. ಮನೇಲೆಲ್ಲ ಬಟ್ಟೆ ಕೊಳ್ತು ಬಿದ್ದಿದೆ, ಬಟ್ಟೆ ಒಗೆಯಕ್ ನೀರಿಲ್ಲ, ಅಡಿಗೆ ಮಾಡಕ್ಕಿದ್ದಿಲ್ಲ. ನಾವು ಅಲ್ಲಿ ಇಲ್ಲಿ ಹೋಗಿ ಹೋಟ್ಲಲ್ಲಿ ಹೋಗಿ ತಿನ್ಕೊಂಡ್ ಬರ್ತಾ ಇದ್ದೀವಿ. ಮನೇಲಿ ಒಂದು ಅಡಿಗೆ ಮಾಡಕ್ ನೀರ್ ಸಿಗ್ತಾ ಇಲ್ಲ. ಹಂಗಾಗಿ ತುಂಬಾ ತೊಂದರೆ ಆಗ್ಬಿಟ್ಟಿದೆ. ಇಪ್ಪತ್ತು ದಿವಸದ ಮೇಲೆ ಆಯ್ತು, ನೀರೇ ಬರ್ತಾ ಇಲ್ಲ. ಟಾಯ್ಲೆಟ್ಗೆ ಹೋಗಕ್ಕಲ್ಲ, ಅದಿದು ಇವಾಗ ಕುಡಿಯೋ ನೀರಲ್ಲೇ ಸ್ವಲ್ಪ ಅದಿದು ಉಳಿಸ್ಕೊಂಡು ಟಾಯ್ಲೆಟ್ಗೆ ಮಖ ತೊಳೆಯಕ್ಕೆ ಯೂಸ್ ಮಾಡ್ತಾ ಇದ್ದೀವಿ.
ಮೇಡಮ್, ತಾವೇನ್ ಹೇಳ್ತೀರಿ, ಇವಾಗ ನೀರಿನ ಸಮಸ್ಯೆ ಆಗ್ತಾ ಇದೆ?
ಸರ್ ಇಲ್ಲಿ ಸರ್ ಇಲ್ಲಿ ಮಾಗಡಿ ರೋಡ್ ಫಸ್ಟ್ ಕ್ರಾಸ್ ಇಂದ ನಾವು ಮಾತಾಡ್ತಾ ಇರೋದು. ಇಲ್ಲೆಲ್ಲ ಸೇರಿದೀವಿ. ಬಟ್ ಇಲ್ಲಿ ತುಂಬಾ ಕುಡಿಯಕ್ಕೂ ನೀರಿಲ್ಲ. ಸುಮಾರು ಎರಡ್ ತಿಂಗಳಿಂದ ನಮ್ಗೆ ನೀರ್ ಪ್ರಾಬ್ಲಮ್ ತುಂಬಾ ಇದೆ. ನಮ್ಗೆ ಒಂದಿನ ಬಿಟ್ಟು ಒಂದಿನ ನೀರ್ ಬಿಡ್ತಾ ಇರೋದು. ಇವಾಗ ನಾಲ್ಕ್ ದಿನ ಆದ್ರೂ ಇಲ್ಲ, ಐದು ದಿನ ಆದ್ರೂ ಇಲ್ಲ. ಅದು ಟೈಮಿಂಗ್ಸ್ ಎಲ್ಲ ಚೇಂಜ್ ಮಾಡಿದ್ದಾರೆ ಸರ್. ನಮ್ಗೆ ಮಾಮೂಲಿ ಬೆಳಗ್ಗೆ ಬಿಡೋ ಟೈಮಿಂಗ್ಸ್ ನೀರು ಮಧ್ಯಾಹ್ನ ಬಿಡ್ತಾ ಇದ್ದಾರೆ. ಅದು ಏನು ಕಾಲ್ ಗಂಟೆ, ಏನ್ ಆ ಕಾಲ್ ಗಂಟೆ ನೀರ್ ತಗೊಂಡ್ ನಾವೇನ್ ಮಾಡೋಣ ಹೇಳಿ? ಹಾ, ಇದರಿಂದ ತುಂಬಾ ನಮ್ಗೆ ಸಮಸ್ಯೆ ಆಗಿದೆ. ನಮ್ಗೆ ನೀರ್ ಬೇಕೇ ಬೇಕು ಸರ್ ನಮ್ಗೆ. ಇಲ್ಲಾಂದ್ರೆ ನಾವು ಓಟು ಹಾಕಲ್ಲ. ನಮ್ಗೆ ಈ ಕಡೆ ಅಧಿಕಾರ ಬರೋದೇ ಬೇಡ ಯಾರೂನು ಸರ್. ಇಲ್ಲಿ ಓಟ್ ತಗೊಳಕ್ ಮಾತ್ರ ಈ ಕಡೆ ಬರ್ತಾರೆ ಅಷ್ಟೇ, ಮತ್ತೆ ಮಿಕ್ಕಂತ ಈ ಕಡೆ ತಿರ್ಗೂ ನೋಡಲ್ಲ ಸರ್ ಅವರು. ನಮ್ಗೆ ಟ್ಯಾಂಕರ್ ಕಳ್ಸಿ ಅಂತ ಅಷ್ಟು ಬೇಡ್ಕೊಳ್ತಾ ಇದೀವಿ ನಾವಂತೂ. ಟ್ಯಾಂಕರ್ಗೆ ಎರಡ್ ಸಾವಿರ ಕೊಡಿ, ಮೂರ್ ಸಾವಿರ ಕೊಡಿ. ಇವರು ಮಿಡಲ್ ಕ್ಲಾಸ್ ಅವ್ರು ಎಲ್ಲ ಹೋಗ್ತಾರೆ ಸರ್? ಇರೋರು ಕೊಡ್ತಾರೆ, ಮಿಡಲ್ ಕ್ಲಾಸ್ ಅವ್ರು ಎಲ್ಲ ಹೋಗ್ತಾರೆ? ಹಾ, ಏನ್ ಮಾಡ್ಬೇಕು ನಾವು ಹೇಳಿ? ಬಡವರೆಲ್ಲ ಏನ್ ಮಾಡ್ತಾರೆ ಹೇಳಿ? ಹಾ.
ಮೂರು ಮೂರ್ ಸಾವಿರ ಕೊಡಿಂದ ಅವ್ರು ಹೊಟ್ಟೆಗೆ ತಿಂತಾರ ಅಥವಾ ನೀರೇ ಕುಡಿತಾರ ಹೇಳಿ? ಫಸ್ಟ್ ನೀರ್ ತಾನೇ ಇವ್ರು ಕೊಡ್ಬೇಕು. ಇವ್ರು ಇಲ್ಲಿರೋ ಕೌನ್ಸಿಲರ್ಗಳಾಗ್ಲಿ ಅಥವಾ ಇನ್ನೊಬ್ರೇ ಆಗ್ಲಿ ಬಂದ್ ಈ ಕಡೆ ನೋಡ್ಬೇಕು, ಜನಗಳ ಕಷ್ಟನ ನೋಡ್ಬೇಕು. ನೋಡಲ್ಲ, ಬರಲ್ಲ. ಓಟ್ ಬೇಕು ಅಂದ್ರೆ ಬರ್ತಾರೆ, ಮನ್ ಮನೆ ಬಾಗ್ಲು ಹಿಡಿತಾರೆ, ಮನ್ ಮನೆ ಹತ್ರಕ್ ಬರ್ತಾರೆ. ಆದ್ರೆ ಅದ್ ಮಿಕ್ಕಂತ ಇನ್ ತಿರ್ಗೂ ನೋಡಲ್ಲ ಸರ್ ಅವರು. ಹಾ, ನಾವು ನೀರ್ಗೆ ಇಲ್ಲಿ ಎಷ್ಟು ಇದ್ ಮಾಡ್ತಾ ಇದೀವಿ ಗೊತ್ತಾ? ಒಬ್ರು ಮನೆಯಿಂದ ಒಬ್ರು, ಅದು ಇಲ್ಲಿ ಇರೋರು ಇರೋರು ಎರಡೆರಡ್ ಬಿಂದಿಗೆ ಪಾಪ ಬಂದವ್ರ ಮನೆಯಿಂದ ಒಂದೊಂದ್ ಬಿಂದಿಗೆ ಕೊಡ್ತಾ ಇದಾರೆ ತಗೊಳ್ಳಿ ಅಂತ. ಹಾ, ಈ ತರ ಈ ತರ ಇದು ಎಲ್ಲೂ ನೋಡಿಲ್ಲ ನಾವು. ಟ್ಯಾಂಕರ್ಗಳು ಬರ್ತಾ ಇಲ್ಲ, ಫೋನ್ ಮಾಡಿದ್ರು ಬರ್ತಾ ಇಲ್ಲ, ಅಧಿಕಾರಿಗಳು ತಲೆ ಕೆಡಿಸ್ಕೊಂತ ಇಲ್ಲ, ಅವ್ರವ್ರದ್ದು ಹೊಟ್ಟೆ ತುಂಬ್ತಾ ಇದೆ ಸರ್. ನಮ್ಗಂತೂ ಬಡವ್ರಿಗೆ ಯಾರಿಗೂ ಇಲ್ಲಿ ಇದಾಗ್ತಾ ಇಲ್ಲ.
ಸೊ ಕೇಳಿದ್ರಲ್ಲ, ಏನಂತಂದ್ರೆ ಇಲ್ಲಿ ಸಾಕಷ್ಟು ಇಲ್ಲಿ ನೀರಿನ ಸಮಸ್ಯೆ ಇರ್ತಕ್ಕಂಥದ್ದು. ಇಲ್ಲಿ ಒಂದು ಹಾಸ್ಟೆಲ್ ಕೂಡ ಇದೆ, ಅಲ್ಲಿ ಹಾಸ್ಟೆಲ್ ಮಕ್ಕಳಿಗೂ ಕೂಡ ನೀರು ಸಿಗ್ತಾ ಇಲ್ಲ. ಸೊ ನಮ್ಗೆ ಸಾರ್ವಜನಿಕರಿಗೆ ಯಾರಿಗೂ ಕೂಡ ನೀರು ದೊರತಾ ಇಲ್ಲ. ಓಟ್ ಕೇಳಕ್ ಬೇಕಂತಂದ್ರೆ ಎಲ್ಲರೂ ಕೂಡ ನಮ್ಗೆ ಇಲ್ಲಿ ಮನೆ ಮನೆಗೆ ಬರ್ತಾರೆ, ಆದ್ರೆ ನಮ್ಗೆ ಸಮಸ್ಯೆ ಆದಾಗ ಯಾರು ಕೂಡ ಇಲ್ಲಿ ನಮ್ಗೆ ಸ್ಪಂದನೆ ಮಾಡ್ತಾ ಇಲ್ಲ ಅನ್ನೋ ಅಂತ ಮಾತುಗಳು ಇಲ್ಲಿ ಜನರದಾಗಿತ್ತು ಅಂತ ಹೇಳ್ತಾ ಕ್ಯಾಮ್ರಾ ಪರ್ಸನ್ ಇನುಸ್ ಜೊತೆ ನಟರಾಜ್, Asianet Suvarna News, Bengaluru.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.